ಏನಾಯ್ತು ತಮ್ಮದು ಮರಿ ಎಂಥದ್ದು ಇದೆ?
ಇದ್ರಿ ಒಂದ ಶಿರದಾಗನ ರೀ ಎರಡು ತಲಿ ಹುಟ್ಟಿದಾವ್ರಿ.
ಹಾಂ, ಕಣ್ಣು ಎಸ್ದಾವ ಅದಕ್ಕೆ?
ಇದಕ್ಕೆ ನಾಲ್ಕು ಕಣ್ಣು ಅದಾವ್ರಿ, ಎರಡು ಕಿವಿ ಅದಾವ್ರಿ, ನಾಲ್ಕು ಕಾಲು ಅದಾವ್ರಿ.
ಎರಡು ಕಣ್ಣು, ಎರಡೆರಡು ಕಣ್ಣು ಅದಾವು?
ಎರಡೆರಡು ಕಣ್ಣು ಅದಾವ್ರಿ, ತಲಿಗೆ ಎರಡೆರಡು ಕಣ್ಣು ಅದಾವ್ರಿ.
ಹಾಂ.
ಇಲ್ಲಿ ತಲಿಗೆ ಎರಡು ಅದಾವ್ರಿ, ಈ ತಲಿಗೂ ಎರಡು ಅದಾವ್ರಿ.
ಹೌದ್ಲಾ? ಬಾಯಿ ಐತೆ.
ಇವಕ್ಕೆ ಕಿವಿ ಮಾತ್ರ ಅಟ್ಟ ಒಂದೊಂದು ಅದಾವ್ರಿ.
ಕಿವಿ ಒಂದೊಂದು ಅದಾವು?
ಹಾಂ, ಒಂದೊಂದು ಅದಾವ್ರಿ. ಎರಡು ತಲಿಗೆ ನಾಲ್ಕು ಕಿವಿ ಹುಟ್ಟಬೇಕಾಗಿತ್ತು ರೀ.
ಹಾಂ.
ಕಿವಿ ಮಾತ್ರ ಎರಡು ಹುಟ್ಟ್ಯಾವ್ರಿ.
ಈಗ ಜೀವ ಆಯ್ತು ಇಲ್ಲದ?
ಇದು ಇಂದ ಬೆಳಿಗ್ಗೆನ ಸೈತ್ರಿ ಇದ, ನಿನ್ನೆ ಚಲೋನ ಇತ್ರಿ.
ಹಾಂ ರೀ.
ಇಂದ ಬೆಳಿಗ್ಗೆ ಇದಾತ್ರಿ ಅದ.
ಅವನು ಮತ್ತೆ ಟಗರ್ ಏನು ಮರಿ ಅದ?
ಟಗರ್ ಮರಿ ಅದ.
ಟಗರ್ ಮರಿ ಐತ್ರಿ?
ಹಾಂ, ಟಗರ್ ಮರಿ.
ಹಾಂ ಹಾಂ ಹಾಂ.
ಇವ ಅವಳ ಜೋಡಿ ಎರಡು ಮರಿ ಹುಟ್ಟಿದ್ದು ರೀ.
ಇದೆ ಏನ್ರಿ ತೆಳಗಿನ ಮರಿ ಆತರ ಜೋಡಿದ?
ಇದು ಇತರ ಅಕ್ಕಾರ ಇದ.
ಅಕ್ಕ ಏನ್ರದ?
ಇದ ತಮ್ಮ ರೀ.
ಇದ ತಮ್ಮ ಏನ್ರ?
ಹ್ಞೂ ರೀ.
ಈ ಥರ ಅವ್ರಿ?
ಈ ಥರ ಅವ ಅಮ್ಮ ಅಲ್ಲಿ ಐತ್ರಿ.
ಅಲ್ಲಿ ಮೇಯತೈತೆ ಅಮ್ಮ ರೀ?
ಮೇಯಾದತ್ರಿ.
ಹಾಂ, ದೊಡ್ಡ ಪ್ರಮಾಣ ಐತ್ಲೆ.
ಕುರಿ ಐತ್ರಿ, ಒಂದ್ 13 ಸೂಲ್ ಕುರಿ ಐತ್ರಿ.
13 ಸೂಲದ್ರಿ?
ಹಾಂ, 13 ಸೂಲ್ದ ಐತ್ರಿ.
ಮನ್ಕಂಡು ಐತಪ್ಪ ಇದ. ಮತ್ತು ಇವ್ರ
ಇಂಥ ಮಕ್ಕಳ ಕೊಟ್ಟಕಾರ್ರಿ.
ಇರ್ಲಿ ಇರ್ಲಿ ಇರ್ಲಿ, ಏನು ಮಾಡಕ್ ಬಲ್ರಿ.